Hi, yes, hello guys. ಇವತ್ತು ನಾನು ನನ್ನ ನೋಡಿ ನಮ್ಮ ಮಿನಿ ಗ್ಯಾಂಗ್, ಓಕೆ, ನಾನು ನಮ್ಮದು ಒಂದು ಟೀಮ್ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ಎಲ್ಲಿ ಹೋಗ್ತಾ ಇದೀವಿ ನಾವು?
ಜಂಗಲ್.
ಎಸ್, ಕಾಡಲ್ಲಿ. ಇವ್ರು ನನಗೆ ಕಾಡಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. So they everyone are guide, okay, they are coming to show me. So ನನಗೊಂದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ನಾನು. ಯಾಕಂದರೆ ನಮ್ಮೂರಲ್ಲೇ ಒಂದು ಕಾಡಿದೆ ಅಂತಂದರೆ it's like ನಾನು ನೋಡಿಲ್ಲ, ನಾನು ನೋಡಿದ ನೆನಪೂ ಇಲ್ಲ, ಬಟ್ ನಾನು ಹೋಗ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ ತುಂಬಾ ಸುಂದರವಾಗಿದೆ ಮತ್ತು ಎಲ್ಲೇನೋ ಅದ್ರ ಬಗ್ಗೆ ಹೇಳ್ತಿರ್ತಾರೆ. ಸೊ ಇವತ್ತು ನಾನು ಹೋಗ್ಬಿಟ್ಟು ನೋಡಿಬಿಟ್ಟು ಡೈರೆಕ್ಟಾಗಿ ಹಾಗೆ ನಿಮಗೂ ತೋರಿಸ್ತೀನಿ. And look at my gang, they are very very sweet and <laughs> they very cute, you know. ನಾನು ಕೇಳಿದ ತಕ್ಷಣ ಸೊ ಎಲ್ಲರೂ ನನಗೆ ಅಕ್ಕ ನಾನು ಬರ್ತೀನಿ, ಅಕ್ಕ ನಾನು ಬರ್ತೀನಿ. ಸೊ ಎಲ್ಲರೂ ರೆಡಿ ಆಗಿಬಿಟ್ಟು they are very so sweet, you know. So ನಾನು ಹಾಗೆ ನಾನು ರೆಡಿ ಆಗಿ ಈಗ ನಾವು ಕಾಡಲ್ಲಿ ಹೋಗಿ ಕಾಡಲ್ಲಿ ಸಿಗೋಣ. Okay, let's go. ಇಷ್ಟೊತ್ತು ಒಳಗಡೆಯಿಂದ ಹೊಲ ಗದ್ದೆ ಮಧ್ಯದಲ್ಲಿ ನಡ್ಕೊಂಡು ಈಗ ನೇರವಾಗಿ ಈಗ ರೋಡಲ್ಲಿ ಇದ್ದೀವಿ. ಸೊ ರೋಡಲ್ಲಿ ಆ ಸೈಡ್ ಹೋಗೋದಾದರೆ ಕಾಡಿದೆ ಅಂತೆ. ಸೊ ಈ ಸೈಡ್ ಹೋಗೋದಾದರೆ ಹಳ್ಳಿ ಇದೆ, ಈ ಸೈಡು ಕಾಡಿದೆ. ಮಧ್ಯದಲ್ಲಿ ನೋಡ್ಬೋದು ರೋಡ್ ಸೈಡು ಎಷ್ಟೋ ಮನೆಗಳಿದ್ದಾವೆ ಮತ್ತು ಹೊಲಗಳು ಸಹ ಇದ್ದಾವೆ. ನಿಮ್ಗೆ ಗೊತ್ತಾ? ಬನ್ನಿ ತೋರಿಸ್ತೀನಿ. Welcome to ಕಾಡು.
ಕಾಡಲ್ಲಿ ಹೋಗ್ತಾ ಇದ್ದೀವಿ ನಾವು.
ವಾವ್, ಓಕೆ, ಇಲ್ಲಿಂದ ಎಂಟ್ರಿ, ಫೈನ್. ಅವ್ರು ನನ್ನ ಗೈಡ್ ಹೇಳ್ತಾ ಇದ್ದಾರೆ ಇಲ್ಲಿಂದ ಎಂಟ್ರಿ, ಅಲ್ಲಿಂದ ಹೋಗಬೇಕು, ಅಲ್ಲಿ ಅದು ಇದೆ ಇಲ್ಲಿದೆ ಅಂತ. ಬನ್ನಿ, ಒಬ್ರು ಒಂದು ಹೇಳೋದು ಇನ್ನೊಬ್ರು ಇನ್ನೊಂದು ಹೇಳ್ತಾ ಇದ್ದಾರೆ.
ಎಂಟ್ರಿ ಕಾಡಲ್ಲಿ.
ದೀ ಕರಸ್ ಗಾಳ ದಾರ ಕರಸ್ ಮನ ಗಾಳ ಕರಸ್.
ಗಾಳ ಹೇಗದು?
ಹಾಂ, ರೋಪ್ ಗಾಳ ಮೋಟ್.
ರೋಪ್, ಓಕೆ.
ಹಾಂ
ಇದರಿಂದ ರೋಪ್ ಮಾಡ್ತಾರಂತೆ. ಇದನ್ನು ಹೆಂಗಂದ್ರೆ ಕಟ್ ಮಾಡ್ಕೊಂಡ್ಬಿಟ್ಟು ಮಿಷಿನ್, ರೈಟ್, ಮಿಷನ್ ಹಾಕಿ ತೆಗೆದ್ರೆ ಈ ಥರ ಲೈಕ್ ನೂಲ್ ಥರ ಬರುತ್ತೆ.
ಹಾಂ, ಮಿಷಿನ್.
ಆಮೇಲೆ ಅದನ್ನು ಹಿಂಗೆ ಸುತ್ತಿ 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 ರೋಪ್ ಮಾಡ್ತಾರೆ. ಅದು ನಿಮ್ಗೆ ಗೊತ್ತಾ? See how big it is. So ಈ ಪ್ಲೇಸ್ ಬಂದ್ಬಿಟ್ಟು ಏನು ಗಿಚ್ಚ ಇದು?
ಇದು ಕುರಿಗಳನ್ನು ಮೊದಲಿನ ಕಾಲದಲ್ಲಿ ಎಲ್ಲ ಕುರಿಗಳು ಮತ್ತು ಆಡುಗಳು, ದನ ಕರುಗಳಿಗೆಲ್ಲ ನೀರು ಕುಡಿಸೋ ವ್ಯವಸ್ಥೆ ಇತ್ತು ಇಲ್ಲಿ.
ಹಾಂ, ಓಕೆ,
ಎಲ್ಲ ಜನ ಇಲ್ಲೇ. ಮತ್ತು ಇವಾಗ ಮಳೆಗಾಲ ಬಂದು ಭಾಳ ದಿನ ಆಯ್ತಲ್ಲ, ಎಲ್ಲ ನೀರು ಹೋಗಿದೆ. ನಮ್ಮ ಊರಿನ ಹಳ್ಳಿ ಜನ ಇಲ್ಲೇ ಜಾಸ್ತಿ ನೀರು ಬಳಕೆ ಮಾಡ್ತಿದ್ರು ಮೊದಲಿನ ಕಾಲದಲ್ಲಿ.
ಹಾಂ ಹಾಂ, ಓಕೆ. ಲೈಕ್ ಶೀಪ್ ಗೋಟ್ಗೆಲ್ಲ ಏನು ಮಾಡ್ತಾ ಮೇಯ್ಸಕ್ಕೆ ಅಂತ ಹೇಳಿ ಇಲ್ಲಿ ಕರ್ಕೊಂಬರ್ತಿದ್ರಂತೆ. ಕರ್ಕೊಂಬಂದಾಗ ಏನಂತೆ ಅವ್ರಿಗೆ ಫೀಡ್ಲಿಕ್ಕೆ ವೆಲ್ ನೀರು ಕೊಡಲಿಕ್ಕೆ ಕುಡಿಸ್ಲಿಕ್ಕೆ ಇಲ್ಲಿ ತೊಗೊಂಬರ್ತಿದ್ರಂತೆ. ಇಲ್ಲಿ ಮಳೆ ಬಂದಾಗಂತೂ ಫುಲ್ ನೀರಾಗಿರುತ್ತೆ. ಮತ್ತು ನೋಡ್ಬೋದು ಕಾಡಲ್ಲಿ ಎಷ್ಟೋ ಕಡೆ ನೋಡೋದಾದ್ರೆ ಹಳ್ಳಗಳ್ಳ ತುಂಬ ಇದ್ದಾವೆ, ಹಳ್ಳ ಆದರೂ ಅಲ್ಲೆಲ್ಲ ನೀರು ತುಂಬಿಕೊಂಡಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಈಸಿ ಆಗುತ್ತೆ. ಸೊ ಯಾಕಂದರೆ ಇಲ್ಲಿ ಹುಲ್ಲುಗಳಿದ್ದಾವೆ, ಮೇಯ್ತವೆ, ಇಲ್ಲಿ ಕುಡಿತಾವೆ. ಸೊ ಅದನ್ನು ತೋರಿಸ್ತಾ ಇದ್ದಾರೆ. So that's the way.
ಒಳ್ಳೆ ಕಾಟ್ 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 ಕಾಟ್
ಇದೇನಿದೆ ಅಂತ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಕಾಣ್ತಿಲ್ಲ ಅನ್ಸುತ್ತೆ, ಚಿಕ್ಕ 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 ಚಿಕ್ಕದಾಗಿದೆ. ಇದನ್ನ ಆಕ್ಚುಲಿ ಚಿಕ್ಕವಳಿದ್ದ ತಿಂದಿದ್ದ ನೆನಪು. ಏನು ಗೊತ್ತಾ, ಹುಳಿ ಹುಳಿಯಾಗಿರುತ್ತೆ. ಸೊ ಎಲ್ಲರೂ ಕಾಡಲ್ಲಿ ಬಂದಾಗ ಇದನ್ನು ಕಿತ್ಕೊಂಡು ತಿಂತಾರೆ. ಸೊ ನಾನು ಇವತ್ತು ಟೇಸ್ಟ್ ಮಾಡ್ತಾ ಇದ್ದೀನಿ ನೋಡಿ, ಎಲ್ಲರೂ ತಿಂತಾ ಇದ್ದಾರೆ.
ಕಾಟ್ ಕಾಟ್ ಬನ್ನಿ
ಯಾ, ಹುಳಿ ಹುಳಿ ಇದೆ, ತುಂಬ ಚೆನ್ನಾಗಿದೆ taste. Wow, it's tasting good. ಏನು ಗೊತ್ತಾ, ಸ್ವಲ್ಪ ಸ್ವೀಟ್ ಇದೆ, ಸ್ವಲ್ಪ ಹುಳಿ ಇದೆ. ಸೊ ನೋಡಿ, ಲೈಟ್ ಪಿಂಕಲ್ಲಿ ಇರೋದು ಅದು ನೋಡಿದ್ರೆ ಸ್ವಲ್ಪ ಸ್ವೀಟಲ್ಲಿದೆ, ಗ್ರೀನ್ ಕಲರ್ ಇರೋದು ಫುಲ್ ಹುಳಿ ಇದೆ. ಬಟ್ ತುಂಬ ಚೆನ್ನಾಗಿದೆ. ಒಳಗಡೆ ಒಂದು ಬೀಜ ಥರ ಇದೆ, ಕಚ್ಚಕ್ಕೆ ಒಂಥರ ಚೆನ್ನಾಗಿದೆ. ನೈಸ್.
ಸಾಬೂನ್ ಖಾಲಿ.
ಅಕ್ಕ, ಇದು ಕಸ್ಬರ್ಗೆ ಅದಕ್ಕ.
ಓ, ಇದರಿಂದ ಬ್ರೂಮ್ ಮಾಡ್ತಾರಂತೆ ಗೊತ್ತಾ? ನೀವೇನಾದ್ರು ಮಾಡಿದ್ದೀರಾ? ಮಾಡಿದ್ರೆ ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಈ ಗಿಡನ ಏನು ಮಾಡ್ತಾರೆ, ಕಿತ್ಬಿಟ್ಟು ಒಣಗಿಸ್ಬಿಟ್ಟು ಡ್ರೈ ಆದಮೇಲೆ ಅದನ್ನು ಹೊರಗಡೆ ಇದು ಗುಡಿಸ್ಲಿಕ್ಕೆ, ಗ್ರೌಂಡ್ ಎಲ್ಲ ಗುಡಿಸ್ಲಿಕ್ಕೆ ಯೂಸ್ ಮಾಡ್ತಾರಂತೆ.
ಒಣಗಿಸ್ಬಿಟ್ಟು ಹಾಂ ಕಟ್ಟಿ.
Nice, right? Wow, <laughs> cost effect. Kichcha ಅಂದ ತಕ್ಷಣ ಕಿಚ್ಚ ಸುದೀಪ್ ಅನ್ಕೋಬೇಡಿ. ನಮ್ಮ ಕಿಚ್ಚ ಅಂದರೆ ಏ, ನಿನ್ನ ಹೆಸರೇನೋ ಫುಲ್ಲು?
ವೆಂಕಟೇಶ್.
ಹಾ, ವೆಂಕಟೇಶ್ ಕಿಚ್ಚ. ಅದು ಕಿಚ್ಚ ಸುದೀಪ್ ಅಲ್ಲ, ವೆಂಕಟೇಶ್ ಕಿಚ್ಚ. ಓಕೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಈ ಕಾಡನ್ನು ನೋಡಲಿಕ್ಕೆ. ಅಷ್ಟು ದೊಡ್ಡ ಮರಗಳಿಲ್ಲ, ಚಿಕ್ಕ ಚಿಕ್ಕ ಮರಗಳೇ, ಬಟ್ ತುಂಬಾ ಚೆನ್ನಾಗಿದೆ. ಕಾಮನ್ ಕ್ವೈಟ್, ಆಮೇಲೆ ಏನು ಗೊತ್ತಾ, ಒಳ್ಳೆ ಗಾಳಿ, ನೆರಳು, ತುಂಬಾ ಚೆನ್ನಾಗಿದೆ. ನನಗೆ ಇನ್ನೊಂದು ನೆನಪು, ಚಿಕ್ಕವಳಿದ್ದಾಗಿನ ನೆನಪು ಏನು ಗೊತ್ತಾ, ಹಳೆ ಹಳೆ ಕಾಲದಲ್ಲೆಲ್ಲ ನೀರಿಗಾಗಿ ಅಂತೂ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ವಿ ನಾವು. ಈ ಹಳ್ಳಿಲಿ ಜೀವಿಸ್ತಿರೋರೆಲ್ಲ ನೀರಿಗೋಸ್ಕರ ಎಷ್ಟು ಕಷ್ಟಪಡ್ತೀವಿ ಅಂತ ನನಗೆ ಗೊತ್ತು. ನಾನು ಚಿಕ್ಕವಳೆಲ್ಲ ನೋಡಿದ್ದೀನಿ. ಅವಾಗ ಏನು ಮಾಡ್ತಿದ್ರು ಗೊತ್ತಾ, ಇಲ್ಲೆಲ್ಲ ನೀವು ನೋಡಿದ್ರಲ್ಲ, ಎಲ್ಲ ಹಳ್ಳಗಳು ಈ ಥರ ಪಾಂಡ್ ಎಲ್ಲ ತುಂಬಿರುವ ಸ್ಥಳದಲ್ಲಿ ಏನು ಮಾಡ್ತಿದ್ರು, ಕೊಡಗಳನ್ನು ಇಟ್ಕೊಂಬಂದು, ಎರಡೆರಡು ಕೊಡ, ನಾಲ್ಕು ನಾಲ್ಕು ಕೊಡ ಇಟ್ಕೊಂಬಂದು ಇಲ್ಲಿಂದ ನೀರು ಎತ್ಕೊಂಡು ಹೋಗಿ ಹಳ್ಳಿಲಿ ಹೊತ್ಕೊಂಡು ಹೋಗಿ ಅದನ್ನು ಕುಡ್ದಿದ್ದು ನೆನಪು ನನಗಿನ್ನ ಇದೆ, ನಾನು ಕುಡ್ದಿದ್ದೀನಿ. ಸೊ ಆ ಥರ ವ್ಯವಸ್ಥೆ ಇತ್ತು ಆ ಸಮಯದಲ್ಲಿ, ಆ ಥರ ಒಂದು ಕಷ್ಟಪಾಡು ಇತ್ತು. ಈಗ ಯಾವುದೇ ರೀತಿ ಇಲ್ಲ, ಎಲ್ಲ ಕಡೆಯೂ ನೀರು ಸಿಗ್ತಾ ಇದೆ. ನಮ್ಮ ತುಂಗಭದ್ರಾ ನದಿಯ ಆಶೀರ್ವಾದದಿಂದ ನಾವೆಲ್ಲರೂ ಈಗ ನೀರಿನ ಒಳ್ಳೆ ನೀರು ಸಿಗ್ತಾ ಇದೆ ನಮಗೆ. ಸೊ ಅದೊಂದು ಹೇಳ್ಬೇಕು ಅನ್ನಿಸ್ತು, ಯಾಕಂದರೆ ಆ ಕಾಲದಲ್ಲಿ ನಾನು ಇದ್ದಂತಹ ಒಂದು ಜಾಗ ಇದು. ಫುಲ್ಲು ಕಾಡು ಕಾಡು, ಮಜವಾಗಿದೆ. ಬನ್ನಿ. ವಾವ್ ಗಾಯ್ಸ್, ನೋಡಿ ಇಲ್ಲಿಂದ ಅಲ್ಲಿ ಗುಡ್ಡ ಕಾಣ್ತಿದೆ, ಬೆಟ್ಟ ಕಾಣ್ತಾ ಇದೆ. ಅಲ್ಲಿ ತನಕ ಹತ್ತಿದ್ದೀರಾ?
ಹೌದು
ಹಾ ಹಾ
ಹೋಗ್ಬೋದಾ?
ಹೋಗ್ಬೋದು.
ಎಷ್ಟು ದೂರ? ಓ ಮೈ ಗಾಡ್, ನನಗೆ ಗೊತ್ತಿಲ್ಲ. It's like sounds good, will see. ಈಗ ನಾವು ಹೋಗ್ತಾ ಇರೋದು ಚಿರತೆ ಸಿಂಹ ಮರಿ ಇರುವಂತ ಜಾಗಕ್ಕೆ. ಬನ್ನಿ ಹೋಗೋಣ. ನಾವೆಷ್ಟು ಧೈರ್ಯವಂತರಂತ ಇವತ್ತು ನಾನು ಪ್ರೂವ್ ಮಾಡ್ತೀನಿ ನಿಮ್ಗೆ. ಬನ್ನಿ.
ಬುರ್ಲಿ.
ಓ ಮೈ ಗಾಡ್, ನಿಜಾಗ್ಲೂ ಹೆದರ್ಕೊಂಡೆ. ಏನದು?
ಏ ಬುರ್ಲಿ ಕತ್ತಿ ಹತ್ತಿ ಬುರ್ಲಿ.
What is that? ಒಂದು ಹಕ್ಕಿ ಎಷ್ಟು ಶಬ್ದ ಮಾಡ್ಕೊಂಡು ಹೋಯ್ತು ಗೊತ್ತಾ? ಇಷ್ಟೇ ಇಷ್ಟಿದೆ, ಬಟ್ ಅದೇನಂತ ಗೊತ್ತಾಗಿಲ್ಲ. ಭಯನೇ ಪಡ್ಕೊಂಡ್ಬಿಟ್ಟೆ ಗೊತ್ತಾ, ಸಿಂಹ ಮರಿ ಬಂದ ತಕ್ಷಣ ಅದೇ ಬಂದ್ಬಿಡ್ತೇನೆ ಮುಂದೆ ಅಂತ. ಏನ್ ಗೊತ್ತಾ, ಇಲ್ಲೆಲ್ಲರೂ ಬಂದು ಪಾರ್ಟಿ ಎಲ್ಲ ಮಾಡ್ಬಿಟ್ಟು ಹೋಗಿದ್ದಾರೆ ನೋಡಿ.
ಪಾರ್ಟಿ ಕರ್ಕ.
ಇಲ್ಲಿ ಬಾಟಲು, ಸಿಗರೇಟು ಎಲ್ಲ ಬಿದ್ದಿದೆ.
ನೋಡಿ, ನಿನ್ನೆ ನಮ್ಮ ಹುಡುಗರೆಲ್ಲ ಬಂದಿದ್ರು ಇಲ್ಲಿ, ಫುಲ್ ಕುಡ್ದು ಮಜಾ ಮಾಡಿ ಇಲ್ಲಿ ಬಿದ್ದು ಹೋಗಿದ್ದಾರೆ.
ಮೋಸ್ಟ್ಲಿ ನೀವೇರ್ಗಾಗಿರ್ಬೇಕು.
ನಾವೆಲ್ಲ
ನಾವಲ್ಲ ಆಯ್ತಾ, ನಾವು ನೋಡಿ ಆ ಜಾಗದಲ್ಲಿ ಸಿಕ್ಕಿದ್ದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ನೋಡಿ, ಕದ್ದು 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 ಮುಚ್ಚಿ ಬಂದು ಇಲ್ಲಿ ಕುಡಿತಾ ಇದ್ದಾರೆ, ಗೊತ್ತಾಯ್ತಾ?
ನೋಡಿ ಊಟ ಸಮೇತ ಮಾಡಿದ್ದಾರೆ. ನಮಗೊಂದು ಪೀಸ್ ಆದ್ರೂ ಉಳಿಸೋಗಿರ್ಬಾರ್ದ?
ನೋಡು, ಇಲ್ಲಿ ನೋಡಕ್ಕೆ ಎಷ್ಟು ಚಂದ ಕಾಣ್ತಿದೆಯೋ ಅಷ್ಟೇ ಚಂದ ಇದೆ ಆಯ್ತಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನು ಗೊತ್ತಾ, ನನ್ನ ಸಾಕ್ಸಲ್ಲಿ ನೋಡ್ಬೋದು ಎಲ್ಲ ಚುಚ್ಕೊಂಡಿದೆ, ಇಲ್ಲಿ ಚುಚ್ಚುತ್ತಾ ಇದೆ, ಇದೆಲ್ಲ ಬಟ್ಟೆಗೆಲ್ಲ ಚುಚ್ಕೊಂಡ್ಬಿಡುತ್ತೆ. ಅಷ್ಟು ಇದಾಗಿ ಡಿಫಿಕಲ್ಟ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಆಯ್ತಾ. ನನಗಿಂತ ಜಾಸ್ತಿ ಇವರು. ಅವ್ರಿಗೆ ಕಾಡಲ್ಲಿ ಸ್ವರ್ಗ ಥರ ಅನ್ಕೊಂಡ್ಬಿಟ್ಟವ್ರೆ. ಎಲ್ಲಿ ಏನು ಸಿಕ್ಕರು ಕಿತ್ಕೊಳ್ಳೋದು, ತಿನ್ನೋದು, and they are like they having fun. Wow. ಸಿಂಹದ ಗುಹೆ ಬಂತು, ಬನ್ನಿ. ಅದೇ ನಾವೇ ಸಿಂಹ ಮರಿಗಳಾಯ್ತಾ, ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಒಂಥರ ನಾವು ರೆಸ್ಟ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದು ಇಲ್ಲಿ ಕುತ್ಕೊಂಡು. ಓ ಮೈ ಗಾಡ್, ನೈಸ್. ಇಲ್ಲೆಲ್ಲ ನೀರಿತ್ತು, ಅದೆಲ್ಲ ಲೈಕ್ ಡ್ರೈ ಆಗಿದೆ. ಸೊ ಅದನ್ನು ನೋಡ್ಬೋದು ಇಲ್ಲಿ ಡ್ರೈ ಆಗಿರೋ ಭೂಮಿ. ಸೊ ಬನ್ನಿ. ಹಾಂ, ಕಾಯ್ ಹಾವಿ ಅತ್ತನ್ ಪಾಣಿ ಜಾವ್ಜೋ. ಓ, ನೀರೆಲ್ಲ ತುಂಬಿಕೊಂಡಾದಾಗ ನೋಡಿ ಇಲ್ಲಿಂದ ಹೋಗುತ್ತೆ.
ಬಾನದಾರಿಯಲ್ಲಿ
ಚಂದ್ರ ಮೇಲೆ ಬಂದ
ನೋಡು ಬಾರೆ ಎಂದ ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಈಗ ರಾತ್ರಿ ಆಯ್ತು, ನಾವಿಲ್ಲೇ ಮಲ್ಕೊಂಬೋಣ. ಓಕೆ, ಇಷ್ಟೊತ್ತು ವಾಕ್ ಮಾಡಿ ನಾವು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದೆ, ಅದಕ್ಕೆ ನಾವೀಗ ನೋಡಿ ರೆಸ್ಟ್ ಮಾಡ್ತಾ ಇದ್ದೇವೆ with snacks. We bought some bisty biscuits and we are having time together. ಈ ಥರ ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಲ್ಲ?
ತುಂಬಾ ಖುಷಿ ಆಗ್ತದೆ.
ನಿಜ ಅಲ್ವಾ? ಈ ಥರ ಮೂಮೆಂಟ್ಸ್ ಯಾವತ್ತೂ ಸಿಗೋದಿಲ್ಲ. ಈಗ ನೋಡಿ, ಈಗ ಚಿಕ್ಕವ್ರು ಇರೋದ್ರಿಂದ ಅವ್ರು ನನ್ನ ಜೊತೆ ಬಂದಿದ್ದಾರೆ. ಒಂದು ವೇಳೆ ಅವ್ರು ದೊಡ್ಡವರಾಗ್ಬಿಟ್ರೆ ಬರ್ತಾರ? ನಾನು ಕರೆದ್ರೆ ಬರ್ತೀರನ್ರು? ನಿಜ ಹೇಳಿ.
ಹ್ಮ್
ಏ ಈಗ ಹ್ಞೂ ಅಂತಾರೆ, ದೊಡ್ಡ ಆಮೇಲೆ ನೋಡೋದಿಲ್ಲ, ಸುಮ್ಮನೆ ಜೋಕ್ ಮಾಡ್ತಾರೆ ನೋಡಿ.
ಕಾಮಿಡಿ ಮಾಡ್ತಾವ್ರೆ, ಕಾಮಿಡಿ ಮಾಡ್ತಾವ್ರೆ ನೋಡಿ.
ಆಮೇಲೆ ಯಾರು ಸತ್ರಿ ನೋಡಲ್ಲ, ಹಂಗಾಗ್ಬಿಡ್ತಾರೆ. ಹಂಗಾಗ್ಬೇಡ್ರೋ ಆಯ್ತಾ?
ಇಲ್ಲ ಕೈ ಬರಾಕತ್ತಾನಲ್ಲ, ಆ ಕಡೆ ನಾವು ಬರ್ತೀವಿ.
ಅಕ್ಕ ಮುದುಕಿ, ಹೌದಾ? ಅಕ್ಕ ಮುದುಕಿ ಆದ್ರೂ ಕರೆದಾಗ ಓಡ್ ಬರ್ಬೇಕು, ಹೊಡ್ತೈತೇನೋ. ಹಾಗೆ ನಮ್ದು ಪಾರ್ಟಿ ಎಲ್ಲ ಮುಗಿದು ನಾವು ಹಿಂತಿರುಗಿ ಹೋಗ್ತಾ ಇದ್ದೀವಿ. ಹಾ, ಬೋಲೋರಿ.
ಬೇಟಿ ಜೋ ಧರತಿ ಪರರಿ ತಾರೋ ಮನಸ ಪರೆನಿ ಜೀವಿಯ ಕಾಯ್ ತೂ ಲೆರಿ ಜೋವಾಳ ಪರರಿ ತಾರೋ ಭಾವವು ಏಕ ಜಗವಿಯ ಕಾಯಿ.
ಧರ ವಾವ್, ನೀ ಚಂದ ಹಾಡಿದ್ರಲ್ಲ, ನಿಜ ಹೇಳು, ನಿಜವಾಗ್ಲೂ ಚಂದ ಹಾಡಿದೆ ಕಣೋ, ಸಖತ್ತಾಗಿತ್ತು.
ಮೈ ಆಯ ಮಟ ಬಾಯೆ ಕಂಡೆ ನಾವು ಕೆಲ ಫೋನ್ ಮಲೆ ತೂರಡಿರೆ ಧ್ವನಿಯೇ
Oh my god, evening ಆಗ್ತಾ ಇದ್ದಂಗಂತೂ ಸಖತ್ತಾದ ವ್ಯೂ ಮಾತ್ರ ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು. ನೋಡಿ, ಸಣ್ಣ ಈಗ ಸನ್ಸೆಟ್ ಆಗ್ತಾ ಬರ್ತಾ ಇದೆ ಆಲ್ಮೋಸ್ಟ್. ಸೊ ತುಂಬಾ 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 ಫನ್ ಆಗಿದೆ, ನೋಡ್ಬೋದು. ಎಲ್ಲರೂ ಹಾಡು ಹಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಅವ್ರದ್ದೇ ರೀತಿಯಲ್ಲಿ ಅವ್ರು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಈಗ ನೋಡ್ಬೋದು, ಈಗ ಮಾತ್ರ ವ್ಯೂ ಮಾತ್ರ wow, it's awesome guys. So ನಾನು ಅಂದ್ಕೊಂಡೆ ನನ್ನ ಟೈಮ್ ಹೇಗೆ ಹೋಗುತ್ತಂತ ಗೊತ್ತಿರಲಿಲ್ಲ, ಬಟ್ I time ಮಾತ್ರ ಸಖತ್ತಾಗಿ ಹೋಯಿತು. ಹೇಗೆ ಹೋಯ್ತು ಅಂತ ಗೊತ್ತಾಗಿಲ್ಲ, ಬಟ್ ಸಖತ್ತಾಗಿ ಹೋಯ್ತು. ಎಲ್ಲರೂ ಅಂತ ಇದ್ರು, ಅವರೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಇಲ್ಲ ಅಂತಲ್ಲ, ಅವ್ರಿಗಂತೂ ಲೈಕ್ ಸ್ವರ್ಗ ಸಿಕ್ಕದಂಗೆ ಆಗ್ಬಿಟ್ಟಿದೆ ಮನೆಯಿಂದ ಆಚೆ ಬಂದ ತಕ್ಷಣ. ಸೊ ಅಷ್ಟು ಚಂದ ಫನ್ನಾಗಿತ್ತು. ನೀವು ಯಾವಾಗಾದರೂ ಈ ಥರ ಹೋಗಿದ್ರೆ ನನಗೂ ಕಮೆಂಟ್ ಮಾಡಿ, ಓಕೆನಾ? ಚಿಕ್ಕ ಚಿಕ್ಕ ಮಕ್ಕಳಿಗೂ ಸಹ ಡಾಕ್ಟರ್ ಬ್ರೋ ಗೊತ್ತಿದೆ. ಎಲ್ಲರೂ ನನಗೆ ಏನು ಕೇಳ್ತಾರೆ, ಅಕ್ಕ ಡಿಯರ್ ಬ್ರೋ ಗೊತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಎಷ್ಟು ಜನ ಫ್ಯಾನ್ಸ್ ಆಗಿದ್ದಾರೆ ಡಾಕ್ಟರ್ ಬ್ರೋದು. ವಾವ್, ಡಾಕ್ಟರ್ ಬ್ರೋ ಅವರೇ ನನಗೂ ಸಪೋರ್ಟ್ ಮಾಡಿ ಸ್ವಲ್ಪ. ವಾವ್, ದೊಡ್ಡ ಸಿಂಗರ್ ಆಗ್ತಾರೆ ಎಲ್ಲರೂ. ಇಷ್ಟ ಆಯ್ತಾ?
ಹಾಂ,
ಇಷ್ಟ ಆಯ್ತಾ?
ಹಾ, ಇಷ್ಟ ಐತಿ.
Had fun Full.
full. ಹಾಂ.
ಜಾಲಿ ಜಾಲಿ ಎಲ್ಲ ಜಾಲಿ.
So we all had fun, right? Yes. So we are going back to home.
ಹೀಗೆ ಸ್ಟ್ರೇಟಾಗಿ ನಡ್ಕೊಂಡು ಹೋದರೆ ಇಲ್ಲಿ ಒಂದು ಸ್ಕೂಲ್ ಇದೆ ರೋಡ್ ಸೈಡೇನೆ. ಏನು ಗೊತ್ತಾ, ಇಲ್ಲಿ ಚಿಕ್ಕ ಚಿಕ್ಕ ಹಳ್ಳಿಗಳಿದೆಲ್ಲ, ಅಲ್ಲಿಂದ ಎಲ್ಲ ಮಕ್ಕಳು ಇಲ್ಲೇ ಸ್ಟೇ ಮಾಡಿಕೊಂಡು ಇಲ್ಲೇ ಓದ್ತಿದ್ದಾರೆ. ಏನಂದರೆ ನವೋದಯ ಮತ್ತು ಮೊರಾರ್ಜಿ ಕೋಚಿಂಗ್ ಕೊಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ಬನ್ನಿ ಮಕ್ಕಳ ಜೊತೆ ಮಾತಾಡೋಣ.
ಹಲೋ, ಇಲ್ಲೇ ಸ್ಟೇ ಮಾಡ್ತಿದ್ದೀರಾ? ಯಾವ ಕ್ಲಾಸಸ್ ಇಲ್ಲಿ? School. Okay, coaching. Wow, nice. ಇಲ್ಲೇ ನೋಡಿ, ಊರಿಂದ ಆಚೆ ಒಂದು ಸ್ಕೂಲ್ ಇದೆ, ಇಲ್ಲೇ ಅವ್ರಿಗೆ ಕೋಚಿಂಗ್ ಕೊಡ್ತಾರೆ. ಸೊ ಇಲ್ಲೇ ಅವ್ರು ಸ್ಟೇ ಮಾಡಿಕೊಂಡು ಇಲ್ಲೇ ಅವ್ರದ್ದು ಸ್ಕೂಲ್ ಇದೆ. ನೈಸ್, <laughs> ರೈಟ್? ಊಟ ಆಯ್ತಾ? ಏನು ತಿಂದ್ರಿ? Bisibele bath. Wow, nice food. Fine fine, see you, bye. ಚೆನ್ನಾಗಿ ಓದ್ಕೊಳ್ಳಿ, ಓಕೆ? ಚೆನ್ನಾಗಿ ಓದ್ಕೊಳ್ಳಿ, ಓಕೆ? ಈ ನನ್ನ ಪುಟ್ಟದಾದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ bye. Say bye bye bye, we love you.